ಇನ್ನು ಜನವರಿ ಇಪ್ಪತ್ತೆರಡಕ್ಕೆ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ನಡೀತಾ ಇದೆ. ಸೊ ಅಯೋಧ್ಯೆಯಲ್ಲಿ ಇವತ್ತಿನಿಂದನೇ ಪೂಜಾ ಕೈಂಕರ್ಯಗಳು ಆರಂಭವಾಗಿವೆ. ಜನವರಿ ಇಪ್ಪತ್ತೆರಡನೇ ತಾರೀಕಿರುವಂತಹ ಶ್ರೀರಾಮೋತ್ಸವ ಅಯೋಧ್ಯೆಯಲ್ಲಿ ಇವತ್ತಿನಿಂದ ವಿಶೇಷ ಪೂಜಾ ಕೈಂಕರ್ಯ ಕಾರ್ಯಕ್ರಮಗಳೆಲ್ಲವೂ ಕೂಡ ಆರಂಭವಾಗಿವೆ. ನಾಳೆ ಮಂದಿರ ಆವರಣಕ್ಕೆ ರಾಮಲಲ್ಲಾ ಮೂರ್ತಿಯನ್ನ ತೆಗೆದುಕೊಂಡು ಬರಲಾಗತ್ತೆ. ಜನವರಿ ಹದಿನೆಂಟನೇ ತಾರೀಕು ಗರ್ಭಗುಡಿಯಲ್ಲಿ ಮೂರ್ತಿಯನ್ನ ಇರಿಸಲಾಗತ್ತೆ. ಏನೆಲ್ಲ ಕಾರ್ಯಕ್ರಮಗಳಿದೆ ಅನ್ನುವಂಥದ್ರ ಬಗ್ಗೆ ನಿಮಗೆ ತೋರಿಸ್ತಾ ಇದೀವಿ. ಕರ್ನಾಟಕದ ಶಿಲ್ಪಿ ಕೆತ್ತಿರುವಂತಹ ರಾಮನ ಮೂರ್ತಿ, ಬಾಲರಾಮನ ಮೂರ್ತಿಯ ಪ್ರತಿಷ್ಠಾಪನೆ ಮೊದಲಿಗಾಗತ್ತೆ. ಅರುಣ್ ಯೋಗಿರಾಜ್ ಅವರು ಕೆತ್ತಿರುವಂತಹ ಮೂರ್ತಿ ಸೆಲೆಕ್ಟ್ ಆಯಿತು. ಅರುಣ್ ಯೋಗಿರಾಜ್ ಅವರು ಕೆತ್ತಿರುವಂತಹ ಒಂದು ಮೂರ್ತಿ. ಸೊ ಹಾಗಾಗಿ ಅದೇ ಮೂರ್ತಿಯನ್ನ, ಬಾಲರಾಮನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಜನವರಿ ಇಪ್ಪತ್ತೊಂದರವರೆಗೂ ಕೂಡ ಅಯೋಧ್ಯೆಯಲ್ಲಿ ಪೂಜೆ ಪುನಸ್ಕಾರಗಳು ನೆರವೇರ್ತಾ ಇವೆ.
ನಾವು ತೋರಿಸ್ತಾ ಇದ್ದೀವಿ ಯಾವ ರೀತಿ ಇಡೀ ಅಯೋಧ್ಯೆ ರಂಗಾಗಿದೆ ಅನ್ನೋ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ.
ಹ್ಮ್
ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ. ಇವತ್ತಿನಿಂದ ಪೂಜಾ ಕೈಂಕರ್ಯಗಳು ಆರಂಭ ಆಗುತ್ತೆ. ಈಗಾಗಲೇ ಪ್ರಧಾನಿ ಮೋದಿಯವರು ಕೂಡ ಈಗ ಉಪವಾಸ ಇದ್ದು ಅವರು ಕೂಡ ಕೈಂಕರ್ಯದಲ್ಲಿ ನಿರತರಾಗಿದ್ದಾರೆ. ಯಾಕಂದರೆ ಅವತ್ತು ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥವ್ರಲ್ಲಿ ಅವರು ಕೂಡ ಒಬ್ಬರು. ಜನವರಿ ಹದಿನೆಂಟರಂದು ಗರ್ಭಗುಡಿ ಪ್ರವೇಶ ಮಾಡುತ್ತೆ ಮೂರ್ತಿ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಕರ್ನಾಟಕದ ಶಿಲ್ಪಿ ಕೆತ್ತಿರುವಂಥ ರಾಮನ ಮೂರ್ತಿ ನಿಜಕ್ಕೊಂದು ಹೆಮ್ಮೆಯ ಸಂಗತಿ.
ನಿಜ.
ಇನ್ನು ಸಾವಿರಾರು ಸಾವಿರಾರು ವರ್ಷಗಳ ಕಾಲ ಅದು ಕರ್ನಾಟಕವನ್ನು ಜ್ಞಾಪಿಸ್ಕೋಬೇಕು. ಯಾಕಂದರೆ ಇದು ಸಾಮಾನ್ಯ ಸಂಗತಿ ಅಲ್ಲ.
ಟ್ರೂ.
ದೊಡ್ಡ ಕಾಂಪಿಟೇಷನ್ ಇತ್ತು. ಅದರಲ್ಲಿ ಮೂರು ಜನ, ಅದರಲ್ಲಿ ಇಬ್ಬರು ಕರ್ನಾಟಕದವರನ್ನೇ, ಅದರಲ್ಲಿ ಇನ್ನೊಬ್ಬರು ರಾಜಸ್ಥಾನದವರು.
ಹ್ಮ್ ಹ್ಮ್
ಸೊ ಇಬ್ಬರ ಮೂರ್ತಿ ರಿಜೆಕ್ಟ್ ಆಯಿತು, ಇವರ ಮೂರ್ತಿ ಸೆಲೆಕ್ಟ್ ಆಯಿತು. ನಿಜಕ್ಕೂ ಒಂದು ದೊಡ್ಡ ಒಂದು ಹೆಮ್ಮೆಯ ಸಂಗತಿ ಇದು. ಜನವರಿ ಹದಿನೆಂಟರಂದು ಗರ್ಭಗುಡಿಯಲ್ಲಿ ಮೂರ್ತಿಯನ್ನು ಇರಿಸಲಾಗುತ್ತೆ. ಪ್ರಾಣ ಪ್ರತಿಷ್ಠಾಪನೆ ಇಪ್ಪತ್ತೆರಡನೇ ತಾರೀಕು ನಡೆಯುತ್ತೆ. ಅಯೋಧ್ಯೆಯಿಂದ ನಾವು ಮೆಗಾ ಕವರೇಜನ್ನು ಕೊಡ್ತಾ ಇದ್ದೀವಿ. ಎಲ್ಲ ವಿವರಗಳನ್ನು ಅಯೋಧ್ಯೆ ಇಪ್ಪತ್ತೆರಡನೇ ತಾರೀಕಿಗೆ ಯಾವ ರೀತಿ ಸಜ್ಜಾಗ್ತಾ ಇದೆ ಅನ್ನುವಂಥದ್ದು. ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ, ನಿಜಕ್ಕೂ ಒಂದು ಹೆಮ್ಮೆಯ ಸಂಗತಿ. ಯಾಕಂದರೆ ಅರುಣ್ ಯೋಗಿರಾಜ್ ಕೆತ್ತಿರುವಂಥ ರಾಮನ ವಿಗ್ರಹವೇ ಫೈನಲ್ ಆಗಿರುವಂಥದ್ದು. ಇದು ಸಾಮಾನ್ಯ ಸಂಗತಿ ಅಲ್ಲ. ಇನ್ನು ಇನ್ನು ಯಾರೋ ಬ ದೇವರಿಗೆ ಕೈ ಮುಗಿದ್ರು ಕೂಡ ಅಲ್ಲಿ ಕರ್ನಾಟಕದ ನಂಟಿದೆ ಅಂತ ನಾವು ಹೇಳ್ಬೋದು. ಯಾಕಂದರೆ ಆದ ಶಿಲೆನೂ ಕೂಡ ಇಲ್ಲಿದೆ, ಶಿಲ್ಪಿನೂ ಕೂಡ ಇಲ್ಲಿಯವರೇ. ಇದು ನಿಜಕ್ಕೂ ನಮಗೊಂದು ಹೆಮ್ಮೆಯ ಸಂಗತಿ ಒಂದು ಕಡೆಗೆ. ಇನ್ನೊಂದು ಕಡೆಗೆ ಇವತ್ತಿನಿಂದ ರಿಚುವಲ್ಸ್ ಆರಂಭ ಆಗಿದೆ, ಇವತ್ತಿಂದ ಪೂಜೆ ಪುನಸ್ಕಾರಗಳು ಆರಂಭ ಆಗಿದೆ. ಇವತ್ತು ಯಾವ್ಯಾವ ಕಾರ್ಯಕ್ರಮಗಳು ನಡೀತಾ ಇದೆ, ಅದಕ್ಕೆ ಯಾವ ರೀತಿ ಅಯೋಧ್ಯೆ ಸಜ್ಜಾಗಿದೆ?
ಹೌದು ರಂಗನಾಥ್, ಇಪ್ಪತ್ತೆರಡನೇ ತಾರೀಕು ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಹೀಗಾಗಿ ಇಡೀ ಅಯೋಧ್ಯೆ ನವ ವಧುವಿನಂತೆ ಸಿಂಗಾರಗೊಳ್ತಾ ಇದೆ. ಇವತ್ತು ಅಧಿಕೃತವಾಗಿ ಪೂಜಾ ಕೈಂಕರ್ಯಗಳು ಶುರು ಆಗುತ್ತೆ. ಇವತ್ತು ಮೊದಲಿಗೆ ದಶವಿಧ ಸ್ನಾನ ನಡೆಯುತ್ತೆ. ಪ್ರಾಯಶ್ಚಿತ ಮತ್ತೆ ಕರ್ಮಕುಟಿ ಅನ್ನುವಂತ ಪೂಜಾ ವಿಧಿ ವಿಧಾನಗಳು ಇವತ್ತು ಆರಂಭ ಆಗುತ್ತೆ. ಮುಖ್ಯವಾಗಿ ಗರ್ಭಗುಡಿ ಸಂಪೂರ್ಣವಾಗಿ ಸಿದ್ಧ ಆಗಿದೆ. ಅಲ್ಲಿ ಏನೇನು ಕುಸುರಿ ಕೆಲಸ ಆಗ್ಬೇಕಾಗಿತ್ತು, ಕಲ್ಲು ಕೆತ್ತನೆ ಕೆಲಸ ಆಗ್ಬೇಕಾಗಿತ್ತು, ಎಲ್ಲವೂ ಕೂಡ ಸಂಪೂರ್ಣವಾಗಿ ಆಗಿದೆ. ವೈಟ್ ಮಾರ್ಬಲ್ ಮೂಲಕ ಗರ್ಭಗುಡಿಯನ್ನ ನಿರ್ಮಾಣ ಮಾಡಲಾಗಿದೆ. ಅಲ್ಲಿ ಶ್ರೀರಾಮಲಲ್ಲ ಪ್ರತಿಷ್ಠಾಪನೆಗೆ ಎಲ್ಲಾ ರೀತಿಯ ಸಿದ್ಧತೆ ಮಾಡಲಾಗಿದೆ. ಇವತ್ತಿನಿಂದ ಪೂಜಾ ಕೈಂಕರ್ಯಗಳು ಶುರು ಆಗುತ್ತೆ. ಹೀಗಾಗಿ ಅಯೋಧ್ಯೆಯಲ್ಲಿ ಆ ಒಂದು ರೀತಿ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ನವ ವಧುವಿನಂತ ಅಯೋಧ್ಯೆ ಸಿಂಗಾರಗೊಳ್ತಾ ಇದೆ. ನಾನೀಗ ಆ ನೋಡ್ತಾ ಇರ್ಬೋದು, ಆ ಲತಾ ಮಂಗೇಶ್ಕರ್ ಸರ್ಕಲ್ ನಲ್ಲಿ ಇದ್ದೀನಿ. ಲತಾ ಮಂಗೇಶ್ಕರ್ ಸರ್ಕಲ್ ನಲ್ಲಿ ಕೂಡ ಸಂಪೂರ್ಣವಾಗಿ ಹೂವಿನ ಅಲಂಕಾರ ಮಾಡಲಾಗಿದೆ. ಆ ಇದೊಂದೇ ರಸ್ತೆ ಅಂತ, ಇದೊಂದೇ ಸರ್ಕಲ್ ಅಂತಲ್ಲ, ಬಹುತೇಕ ರಾಮಪಥ ಆಗಿರ್ಬೋದು, ಧರ್ಮಪಥ್ ಮತ್ತೆ ರಾಮ ಮಂದಿರವನ್ನ ಸಂಪರ್ಕಿಸುವಂತಹ ಭಕ್ತಿಪಥ್ ಎಲ್ಲಾ ರಸ್ತೆಗಳಲ್ಲೂ ಕೂಡ ಇದೇ ರೀತಿಯಾದ ಸಿಂಗಾರವನ್ನು ಮಾಡಲಾಗಿದೆ. ಈಗ ಬೇರೆ ಬೇರೆ ರಾಜ್ಯಗಳಿಂದ ಭಕ್ತರು ಬರ್ತಾ ಇದ್ದಾರೆ. ಈ ಒಂದು ಆ ಏನು ಸಿಂಗಾರ ಇದೆ, ನಳನಳಿಸ್ತಾ ಇದೆ ಅಯೋಧ್ಯೆ. ಈ ವೈಭವನ ಕಣ್ ತುಂಬಿಕೊಳ್ಬೇಕು ಅಂತ ಕರ್ನಾಟಕದಿಂದಲೂ ಕೂಡ ಸಾಕಷ್ಟು ಮಂದಿ ಬಂದಿದ್ದಾರೆ. ನೋಡ್ಬೋದು, ಉಡುಪಿಯಿಂದ, ಕಲಬುರಗಿಯಿಂದ ಬಂದಿದ್ದಾರೆ. ಸರ್, ನೀವು ಎಲ್ಲಿ ಉಡುಪಿಯಿಂದ ಬಂದಿದ್ದೀರಾ?
ನಾನು ಉಡುಪಿಯಿಂದ ಬರ್ ಬರ್ತಾ ಇದ್ದೇನೆ. ಉಡುಪಿ ಹತ್ರ ಕುಂಬಾಶಿ, ಕುಂದಾಪುರ ತಾಲೂಕಿನ ಕುಂಬಾಶಿಯಿಂದ ಬರ್ತಾ ಇದ್ದೇನೆ. ನನ್ನ ಹೆಸರು ಲಕ್ಷ್ಮೀನಾರಾಯಣ. ನಾನು ತಾಲೂಕು ಬ್ರಾಹ್ಮಣ ಪರಿಷತ್ತಿನ ಮಾಜಿ ಅಧ್ಯಕ್ಷನಾಗಿಯೂ ಹಾಲಿ ಗುರುನರಸಿಂಹ ದೇವಸ್ಥಾನದ ಕುಂದಾಪುರ ವಲಯದ ಕೂಟ ಮಹಾಜಗತ್ತಿನ ಅಧ್ಯಕ್ಷನಾಗಿಯೂ ನಾನು ನೋಡ್ಲಿಕ್ಕೋಸ್ಕರ ಬಂದಿದ್ದೇನೆ.
ಈಗ ನೀವಿಲ್ಲಿ ಅಯೋಧ್ಯೆಯನ್ನ ನೋಡ್ತೀರಿ, ಆ ಈ ಒಂದು ಸಿಂಗಾರ ಇದೆಲ್ಲ ನೋಡ್ರಿ ಏನ್ ಅನಿಸ್ತದೆ ನಿಮಗೆ?
ಹಬ್ಬದ ವಾತಾವರಣ ಬರ್ತಾ ಇದೆ. ಇದನ್ನು ನೋಡ್ಲಿಕ್ಕೆ ನೂರು ಕಣ್ಣಿಲ್ದರೂ ಸಾಕಾಗ್ಲಿಕ್ಕಿಲ್ಲ, ಅಂತಹ ಆನಂದಮಯವಾದಂಥ ಆ ಒಂದು ಸುಂದರ ದೃಶ್ಯಗಳನ್ನು ನೋಡ್ತಾ ಇದ್ದೆ. ಎಲ್ಲಿ ನೋಡದಲ್ಲಿಯೂ ಸಹ ಹಬ್ಬದ ವಾತಾವರಣ, ಭಕ್ತರ ಸಂತೆಗಳೇ ಎದುರೆದುರು ಸಿಗ್ತಾ ಇದೆ. ಅಲ್ಲಲ್ಲಿ ರಾಮ ಭಜನೆಗಳು, ಅಲ್ಲಲ್ಲಿ ರಾಮನ ಲೀಲಾದ ಭಜನೆಯಲ್ಲಿ ಕುಣಿತ, ಈ ನೋಡಲಿಕ್ಕೆ ನೂರು ಕಣ್ಣಿತ್ತಲೂ ಸಾಲದು ಅಂತ ಹೇಳುವಂಥ ನನ್ನ ಭ್ರಮೆ ಸ್ಥಿರವಾಗಿ ಆಗ್ತಾ ಇದೆ. ಬಹಳ ಸಂತೋಷದಿಂದ ಹೇಳ್ತಾ ಇದ್ದೇನೆ, ನಾನೀಗ ಸರ್ಗಭೂಮಿಯಲ್ಲಿದ್ದೇನೋ ಅಂತ ಹೇಳುವಂತಹ ಒಂದು ಅಭಿಪ್ರಾಯ ನನ್ನಲ್ಲಿ ಬರ್ತಾ ಇದ್ದಾರೆ.
ಅವ್ರ ಮಾತುಗಳು ಎಷ್ಟು ಕ್ಲಾರಿಟಿ ಇದೆ ಸರ್.
ನನ್ನ ಜೀವನ ಧನ್ಯವಾಯಿತು, ಧನ್ಯವಾಯಿತು.
ನನ್ನ
ನಾನು ಎಣಿಸಿಕೊಂಡದ್ದು ಏನೆಲ್ಲ ಉಂಟು ಅದೆಲ್ಲವೂ ಈ ಕ್ಷೇತ್ರದಲ್ಲಿ ಸಿಕ್ಕಿದೆ ಅಂತ ಹೇಳಿದರೆ ನನ್ನ ಪಾ ನನ್ನ ಪುಣ್ಯ ಪುಣ್ಯ ಆಯಿತು.
ನೀವೆಲ್ಲಿಂದ ಬಂದಿದ್ದೀರಿ?
ಸರ್, ಕಲಬುರ್ಗಿಯಿಂದ ಬರ್ತಾ ಇರೋದು ನಾನು. ನನ್ನ ಹೆಸರು ದೀಪಕ್ ಮಜ್ಕೂರಿ ಅಂತ. ಕಲಬುರ್ಗಿಯಿಂದ ಹುಮ್ನಾಬಾದ್ ಕ್ರಾಸಿಂದ ಸ್ಟಾರ್ಟ್ ಮಾಡಿದ್ದು ನನ್ನ ಜರ್ನಿ. ನಾನು ಡೈಲಿ ಒಂದು ಇಪ್ಪತ್ತೈದು ಇಪ್ಪತ್ತೈದು ಕಿಲೋಮೀಟರ್ ನಡೀತಾ ಇದ್ದೆ ನಾನು. ಅಲ್ಲಿಂದ ನಡಿಯೋಕ್ಕಾಗ, ಯಾಕಂದ್ರೆ ರಾಡ್ ಇದೆ ನನ್ನ ಕಾಲಲ್ಲಿ, ನಡಿಯೋಕ್ಕಾಗಲ್ಲ. ಆದರೂ ಭಕ್ತಿ, ರಾಮನ ಮೇಲೆ ಭಕ್ತಿಯಿಂದ ಮುಂದಿನ ಜರ್ನಿನ ನಾನು ಲಿಫ್ಟ್ ತೊಗೊಂಡದು ನಡೆಸ್ತಾ ಇದ್ದೆ. ಇರೋದಿತ್ತಂದರೆ ಎಲ್ಲಾದರೂ ಮಂದಿರದಲ್ಲಿ ಮತ್ತು ಯಾವ್ದಾದ್ರು ಆಶ್ರಮದಲ್ಲಿ ಅದು ಉಳ್ಕೋತಾ ಇದ್ದೆ ಸರ್.
ನೋಡಿ ರಂಗನಾಥ್ ಅವರೇ, ಮುಖ್ಯವಾಗಿ ಬೇರೆ ಬೇರೆ ರಾಜ್ಯಗಳಿಂದ ತಮ್ಮದೇ ಆದಂತ ಸೇವೆಯನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಯೋಧ್ಯೆಗೆ ಕಾಲ್ನಡಿಗೆಯ ಮೂಲಕ, ತಮ್ಮದೇ ಆದ ವ್ರತಗಳ ಮೂಲಕ ಅಯೋಧ್ಯೆಗೆ ಬರ್ತಾ ಇದ್ದಾರೆ. ಪ್ರಾಣ ಪ್ರತಿಷ್ಠಾಪನೆಗೂ ಮುಂಚೆ ಅಯೋಧ್ಯೆಗೆ ಬರಬೇಕು, ಇಲ್ಲಿ ಅಯೋಧ್ಯೆಯ ಸಿಂಗಾರಗೊಂಡಿರೋದನ್ನ ನೋಡ್ಬೇಕು, ಈ ಒಂದು ವೈಭವನ ಕಣ್ತುಂಬಿಕೊಳ್ಕೊ ಕಣ್ತುಂಬಿಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಮಂದಿ ಹರಿದು ಬರ್ತಾ ಇದ್ದಾರೆ. ಮತ್ತೆ ಅಷ್ಟೇ ರೀತಿಯಾಗಿ ಅಯೋಧ್ಯೆಯನ್ನ ಸಿಂಗರಿಸಲಾಗ್ತಿದೆ, ಮತ್ತೆ ಬಿಗಿ ಭದ್ರತೆಯನ್ನು ಕೂಡ ಮಾಡ್ಲಿಕ್ಕೆ ಮಾಡಿಕೊಳ್ಳಲಾಗ್ತಿದೆ. ರಂಗನಾಥ್.
ಎಸ್ ಎಸ್ ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ನೋಡಿ, ಅವ್ರು ಮಾತಾಡ್ತಿದ್ದಾಗ ಇದ್ದಂಥ ಖುಷಿ ನೋಡಬೇಕಾಗಿತ್ತು.
ಹ್ಮ್
ಸ್ವರ್ಗಕ್ಕೆ ಬಂದಿದ್ದೀನಿ ಅನ್ನುವಂಥ ಒಂದು ಭಾವನೆ ಬರ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದರು.